ನಮಸ್ಕಾರ ಗೆಳೆಯ ಗೆಳತಿಯರೇ, welcome to ಇಂದಿನ ಮೋಟಿವೇಶನ್ ಸ್ಟೋರಿ. ಒಂದು ವಿಶಾಲವಾದ ಮರುಭೂಮಿಯಲ್ಲಿ ಸುಂದರವಾದ ರೋಸ್ ಗಿಡವಿತ್ತು. ಅದು ತನ್ನ ಸುಂದರ ಬಣ್ಣ ಮತ್ತು ಗಂಧದ ಬಗ್ಗೆ ಹೆಮ್ಮೆ ಪಡುತ್ತಿತ್ತು. ಅದರ ಒಂದೇ ಕಂಪ್ಲೇಂಟ್ ಏನಾಗಿತ್ತು ಎಂದರೆ, ಕ್ಯಾಕ್ಟಸ್ ಗಿಡದ ಪಕ್ಕದಲ್ಲೇ ಬೆಳೆಯುತ್ತಿದ್ದೇನೆ ಎಂದು. ಅದರ ದೃಷ್ಟಿಯಲ್ಲಿ ಕ್ಯಾಕ್ಟಸ್ ಗಿಡ ನೋಡಲು ಆಕಾರವಾಗಿದೆ, ಅದು ತೋಟವನ್ನೇ ಕೆಡಿಸುತ್ತಿದೆ ಎಂದು ಭಾವಿಸಿತು. ದಿನನಿತ್ಯ ಕ್ಯಾಕ್ಟಸ್ ಗಿಡವನ್ನು ಹೀಯಾಳಿಸುತ್ತಾ ಅದರ ರೂಪದ ಬಗ್ಗೆ ಅಸೂಯೆ ಪಡಿಸುವುದೇ ಅದರ ಕೆಲಸವಾಗಿತ್ತು. ಆದರೂ ಕ್ಯಾಕ್ಟಸ್ ಗಿಡ ತಾಳ್ಮೆಯಿಂದ ಎಲ್ಲವನ್ನೂ ಕೇಳಿ ಸುಮ್ಮನಿರುತ್ತಿತ್ತು. ಪಕ್ಕದಲ್ಲಿದ್ದ ಮತ್ತಿತರ ಗಿಡಗಳು ರೋಸ್ ಗಿಡಕ್ಕೆ ನೀನು ಮಾಡುತ್ತಿರುವುದು ಸರಿಯಿಲ್ಲ ಎಂದು ಹೇಳಿದರೂ ಅದು ಯಾರ ಮಾತು ಕೇಳದೆ ತನ್ನ ಸೌಂದರ್ಯದ ಮೋಹ ಮೆಚ್ಚುತ್ತಾ ಎಲ್ಲರನ್ನೂ ಇಗ್ನೋರ್ ಮಾಡುತ್ತಿತ್ತು. ಒಮ್ಮೆ ಬರಗಾಲ ಮೂಡಿತು. ಮರುಭೂಮಿ ಎಲ್ಲೆಡೆ ಬಿಸಿಗಾಳಿ ಬೀಸತೊಡಗಿತು. ಆಗ ರೋಸ್ ಗಿಡ ಬಾಡತೊಡಗಿತು. ಅದರ ಒಂದೊಂದು ಪೆಟಲ್ಸ್, ಹೂವಿನ ರೆಪ್ಪೆಗಳು ಒಣಗಿ ಕೆಳಗೆ ಬೀಳತೊಡಗಿತು. ಅದೇ ರೀತಿ ತನ್ನ ಬಣ್ಣವೂ ಬದಲಾಗುತ್ತಿತ್ತು. ಈ ಕಡೆ ಕ್ಯಾಕ್ಟಸ್ ಗಿಡ ತನ್ನನ್ನು ಹುಡುಕಿ ಬಂದ ಹಕ್ಕಿಗಳಿಗೆ ಗಿಡದಲ್ಲಿ ಸಂಗ್ರಹಿಸಿದ ನೀರನ್ನು ಕೊಟ್ಟು ದಾಹ ತೀರಿಸುತ್ತಿತ್ತು. ಈ ದೃಶ್ಯ ಕಂಡ ರೋಸ್ ಗಿಡಕ್ಕೆ ಕ್ಯಾಕ್ಟಸ್ ಗಿಡವಿನ ಪ್ರಾಮುಖ್ಯತೆ ತಿಳಿಯಿತು. ಆಗ ತನ್ನನ್ನು ಕ್ಷಮಿಸು ಎಂದು ಕ್ಯಾಕ್ಟಸ್ ಗಿಡದ ಹತ್ತಿರ ಸಹಾಯ ಕೇಳಿತು. ಆಗ ಕ್ಯಾಕ್ಟಸ್ ಗಿಡ ಅದಕ್ಕೆ ಸಹಾಯಿಸಿ ಇಬ್ಬರು ಬೇಸಿಗೆಯನ್ನು ದಾಟಿದರು. ಅನಂತರ ಇಬ್ಬರು ಆತ್ಮೀಯ ಗೆಳೆಯರಾದರು. ಈ ಕಥೆಯ ಮೋರಲ್ ಏನೆಂದರೆ, ನಾವು ಯಾರನ್ನೂ ನೋಡುವ ಗಾತ್ರದಿಂದ ಜಡ್ಜ್ ಮಾಡಬಾರದು. ಅದನ್ನೇ ಆಂಗ್ಲದಲ್ಲಿ "Never judge anyone by the way they look" ಎಂದು ಹೇಳುತ್ತಾರೆ. ಈ ರೀತಿ ನಾವು ಸಹ ದಿನನಿತ್ಯ ಅನೇಕ ಜನರನ್ನು ನೋಡುತ್ತೇವೆ. ಅದರಲ್ಲಿ ಕೆಲವರು ನೋಡೋಕ್ಕೆ ಒರಟಾಗಿ ಕಾಣುತ್ತಾರೆ. ಆದರೆ ಹಾಗಿರುವವರೇ ಕೆಲವೊಮ್ಮೆ ಆಪತ್ತು ಬಂದಾಗ ಸಹಾಯ ಮಾಡುತ್ತಾರೆ. ಇಂದಿನ ಮೋಟಿವೇಶನ್ ಸ್ಟೋರಿ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಎಂದು ಬಯಸಿ ಮುಗಿಸುತ್ತೇನೆ. ಎಲ್ಲರಿಗೂ ಶುಭವಾಗಲಿ. ನಿಮ್ಮಿಂದ ಆದರೆ ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿ ಹಾಗೂ ಲೈಕ್, ಸಬ್ಸ್ಕ್ರೈಬ್ ಮಾಡಿಸಿ. ಮತ್ತೊಂದು ಸುಂದರವಾದ ವಿಡಿಯೋದಲ್ಲಿ ಭೇಟಿಯಾಗುವೆನು. ನಿಮ್ಮ ಪ್ರೀತಿಯ ಸುರೇಶ್ ಕುಮಾರ್.
ನಿಂಗಾಗಿ ಹೇಳುವೆ ಕಥೆ ನೂರನು, ನಾನಿಂದು ನಗಿಸುವೆ ಈ ನಿನ್ನನು.